ಹಾಯ್ ಗೆಳೆಯರೇ, ನಾನು ನಿಮ್ಮ ವೈಶು. ಹಲವು ವರ್ಷಗಳ ಹಿಂದೆ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಹಳ್ಳಿಯೊಂದರಲ್ಲಿ ವಾಸವಾಗಿರುವ ನನಗೆ ಕಲ್ಯಾಣವಾದ ಎರಡು ವರ್ಷಕ್ಕೆ ನನ್ನ ಕರಿಮಣಿ ಮಾಲೀಕ ನನ್ನ ಒಬ್ಬಂಟಿ ಮಾಡಿ ಬಿಟ್ಟು ಹೋಗಿದ್ದ. ಇದಾದ ಒಂದು ವರ್ಷದಲ್ಲಿ ಮನೆಯಲ್ಲಿ ಇನ್ನಿಬ್ಬರು ಈ ಲೋಕ ಬಿಟ್ಟು ಹೋದ ಪರಿಣಾಮ ನನ್ನ ಕಾಲ್ಗುಣ ಸರಿಯಿಲ್ಲ. ನಾನು ಅನಿಷ್ಟ ಎಂದು ಮನೆಯಲ್ಲಿ ಮತ್ತೆ ಊರಿನಲ್ಲಿ ಎಲ್ಲರೂ ನನಗೆ ಬೈಯುತ್ತಿದ್ದರು. ಇದರಿಂದ ಬೇಸತ್ತಿದ್ದ ನಾನು ಬೇರೆ ಊರಿಗೆ ಬಂದು ನಮ್ಮ ಒಂದು ಎಕರೆ ಜಮೀನಿನ ಹೊಲದಲ್ಲಿ ಚಿಕ್ಕ ಮನೆಯೊಂದರಲ್ಲಿ ವಾಸವಾಗಿದ್ದೆ. ನಾನಿದ್ದ ಹಳ್ಳಿಗೆ ಬಂದಾಗ ಅಲ್ಲಿ ಸತೀಶ್ ಎಂಬ ಯುವಕನಿದ್ದ. ಅವನು ಬಿಯ ಅರ್ಧಕ್ಕೆ ಬಿಟ್ಟು ಹೊಲದಲ್ಲಿ ದುಡಿಮೆ ಮಾಡುತ್ತಿದ್ದ. ಅವನದು ರೈತಾಪಿ ಕುಟುಂಬವಾಗಿದ್ದರಿಂದ ಅವರಿಗೆ ಸುಮಾರು ಹತ್ತು ಎಕರೆಯಷ್ಟು ಜಮೀನು ಇತ್ತು. ಅವರ ಹೊಲ ನಮ್ಮ ಪಕ್ಕದ ಹೊಲದಲ್ಲಿಯೇ ಇದ್ದು ಗುಡ್ಡಗಾಡು, ಹಚ್ಚ ಹಸಿರಿನ ಪ್ರದೇಶ, ತುಂಬಾ ದೊಡ್ಡದಾಗಿರುವ ಹುಣಸೆ ಮತ್ತು ಮಾವಿನ ಮರಗಳು ಇದ್ದವು. ಇನ್ನು ಅವರ ಹೊಲಕ್ಕೆ ನಮ್ಮ ಹೊಲದ ಹತ್ತಿರದ ಕಾಲುವೆಯಿಂದಲೇ ನೀರು ಹರಿಸಲಾಗಿತ್ತು. ನಮ್ಮ ಹೊಲದಲ್ಲಿ ಏನು ಬಿತ್ತನೆ ಮಾಡದ ಕಾರಣ ನಾನು ಅವರ ಹೊಲಕ್ಕೆ ಕೆಲಸ ಮಾಡಲು ಹೋಗುತ್ತಿದ್ದೆ. ಹೊಲದಲ್ಲಿನ ಈರುಳ್ಳಿಯನ್ನು ಕೀಳುವಂತೆ ಕೂಲಿಕಾರರಿಗೆ ಹೇಳಿದ್ದರಿಂದ ನಾವು ಆ ಕೆಲಸ ಮಾಡುತ್ತಿದ್ದೆವು. ಇದೇ ಹೊತ್ತಿಗೆ ರಜೆಗೆಂದು ಬಂದಿದ್ದ ಈತನಿಗೆ ಎಲ್ಲ ಮುಗಿಯುವವರೆಗೆ ಹೊಲದಲ್ಲಿ ಇರುವಂತೆ ಹೇಳಿ ಮತ್ತೆ ಈರುಳ್ಳಿಯನ್ನು ಕಾಯಲು ನೀನು ಕಾವಲು ಇರುವಂತೆ ಅವನಿಗೆ ಅವರ ಮನೆಯಲ್ಲಿ ಹೇಳಿದರು. ಅವನು ಸರಿ ಅಂತ ಹೇಳಿ ಇಲ್ಲಿಯೇ ಉಳಿದುಕೊಂಡಿದ್ದ. ಅವನಿಗೆ ರಾತ್ರಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅಂದಿನಿಂದ ಅವನು ಈರುಳ್ಳಿ ಜೊತೆಗೆ ಹೊಲವನ್ನು ಕಾಯುತ್ತಾ ಹೊಲದಲ್ಲಿಯೇ ಇರುತ್ತಿದ್ದ. ಇನ್ನು ಹತ್ತು ಆಳುಗಳು ಕೆಲಸಕ್ಕೆ ಬಂದು ಹೋಗುತ್ತಿದ್ದೆವು. ಎಲ್ಲರಿಗೂ ಕಲ್ಯಾಣವಾಗಿ ಸಂತೋಷವಾಗಿ ಇದ್ದರು. ಅದರಲ್ಲಿ ನಾನು ಮಾತ್ರ ಏಕಾಂಗಿ ಜೀವನವನ್ನು ನಡೆಸುತ್ತಾ ಕಷ್ಟವನ್ನು ಪಡುತ್ತಿದ್ದೆ. ಚಳಿಗಾಲದ ಸಮಯದಲ್ಲಿ ನನ್ನ ಕಷ್ಟವನ್ನು ಯಾರಿಗೂ ಹೇಳುವಂತೆ ಇರಲಿಲ್ಲ. ವಯಸ್ಸು ಮೂವತ್ತು ಆಗಿದ್ದರೂ ಸಹಿತ ನಾನು ಮಾತ್ರ ಹಸಿವಿನಿಂದ ಬಳಲುತ್ತಿದ್ದೆ. ಕೆಲವೊಮ್ಮೆ ಕೈಕೆಲಸ ಮಾಡಿಕೊಂಡು ವಾಂತಿ ಮಾಡಿಕೊಂಡರೂ ಸಹಿತ ನನಗೆ ಅಷ್ಟು ಸಾಕಾಗುತ್ತಿರಲಿಲ್ಲ. ನನ್ನ ಕಷ್ಟ ಯಾರಿಗೂ ಹೇಳದಂತೆ ಆಗಿತ್ತು. ನಾನು ಇದಕ್ಕೆ ಏನಾದರೂ ಪರಿಹಾರ ಕಂಡುಕೊಳ್ಳಬೇಕು ಎಂದು ನಿರ್ಧಾರ ಮಾಡಿದ್ದೆ. ಅದೇ ಹೊತ್ತಿಗೆ ಒಂದು ದಿನ ಹೊಲದಲ್ಲಿ ಒಂದು ಘಟನೆ ನಡೆದಿತ್ತು. ನಾನು ನೀರು ಕುಡಿಯಲು ಹೋದಾಗ ಸತೀಶ್ ಅಲ್ಲಿಯೇ ಕೂತಿದ್ದ. ಸಂಜೆ ಅದಾಗೆ ಐದು ಆಗಿತ್ತು. ಅವನು ಎದುರಿಗೆ ಕೂತಿದ್ದರಿಂದ ನಾನು ನೀರು ಕೊಡದಿಂದ ತೆಗೆದುಕೊಳ್ಳಬೇಕಾದಾಗ ಅವನು ಈ ಕಡೆಗೆ ನೋಡುತ್ತಿದ್ದ. ಅವನು ಏನು ನೋಡುತ್ತಿದ್ದಾನೆ ಎಂದು ನೋಡಿದಾಗ ಅವನು ಸೌಂದರ್ಯವನ್ನು ಕಣ್ಣು ತುಂಬಿಸಿಕೊಳ್ಳುತ್ತಿದ್ದ, ಜೊತೆಗೆ ಹೊಲದ ಕಡೆಗೂ ನೋಡುತ್ತಿದ್ದ. ಆಗ ನಾನು ನೀರು ಕುಡಿಯುವುದನ್ನು ಬಿಟ್ಟು ಅಲ್ಲಿಂದ ಹೊರಟು ಹೋದೆ. ಹೀಗೆ ಒಂದೆರಡು ಸಲ ಹೀಗೆ ಇದು ನಡೆಯುತ್ತಲೇ ಇತ್ತು. ಆದರೆ ನನ್ನ ಕನಸುಗಳಿಗೆ ನಿಧಾನವಾಗಿ ಜೀವ ಬಂದ ಹಾಗೆ ಎನ್ನಿಸುತ್ತಿತ್ತು. ಏಕೆಂದರೆ ಒಂದು ವರ್ಷದಿಂದ ಏಕಾಂಗಿಯಾಗಿದ್ದ ನನಗೆ ಬೆಳಕಿನಂತೆ ಕಂಡಿದ್ದ. ಆ ದಿನ ನಾನು ಮನೆಗೆ ಬಂದು ಸ್ವಲ್ಪ ಹೊತ್ತು ಕೈಕೆಲಸ ಮಾಡಿ ಆಮೇಲೆ ತಿನ್ನಲು ಅಡುಗೆ ಮಾಡಿ ಬಿದ್ದೆ. ಮಾರನೇ ದಿನ ಮತ್ತೆ ಕೆಲಸಕ್ಕೆ ಹೋದಾಗ ಅವನು ದೂರದಿಂದ ಎಲ್ಲವನ್ನೂ ನೋಡುತ್ತಿದ್ದ. ಈ ಕೆಲಸಕ್ಕೆ ಇವನೇ ಸರಿಯಾದ ವ್ಯಕ್ತಿ ಎಂದು ನಿರ್ಧರಿಸಿದೆ.
ಬಿಸಿಲು ಜಾಸ್ತಿ ಇದೆ ಅಂತ ಒಂದು ಗಿಡದ ಕೆಳಗೆ ಹೋಗಿ ಕೂತಿದ್ದೆ. ಅವನು ಅಲ್ಲಿಯೇ ಇದ್ದಿದ್ದರಿಂದ ಆಗ ನಾನು ಏನು ಓದುತ್ತಾ ಇದ್ದೀಯಾ ಎಂದು ಕೇಳಿದಾಗ ಅವನು ತನ್ನ ಫೋನ್ನಲ್ಲಿ ಏನೋ ನೋಡುತ್ತಾ ಇದ್ದ. ಅದನ್ನು ಬಂದ ಮಾಡಿ ತಾನು ಓದು ಅರ್ಧಕ್ಕೆ ಬಿಟ್ಟಿರುವುದಾಗಿ, ಇಷ್ಟು ದಿನ ಬೇರೆ ಊರಿನಲ್ಲಿ ಇದ್ದಿದ್ದಾಗಿ ಹೇಳಿದ. ಆಮೇಲೆ ಅವನು ನನ್ನ ಬಗ್ಗೆ ಕೇಳಿದಾಗ ಈ ಊರಿಗೆ ಒಂದು ವರ್ಷ ಆಗಿದ್ದು ಆ ಕಡೆ ಹೊಲದಲ್ಲಿ ಧೈರ್ಯವಾಗಿ ಮನೆ ಮಾಡಿಕೊಂಡು ಇದ್ದೇನೆ. ಮೊದಲು ಬೇರೆ ಊರಿನಲ್ಲಿ ಇದ್ದೆ, ನನಗೆ ಯಾರೂ ಇಲ್ಲ ಎಂದು ಎಲ್ಲ ಕಥೆಯನ್ನು ಬಿಡಿಸಿ ಹೇಳಿದೆ. ಅವನು ಸರಿ ಅಂತ ಹೇಳಿದ. ಅವನು ಹೊಲದಲ್ಲಿ ಒಬ್ಬನೇ ಕಾವಲು ಕಾಯುತ್ತಿದ್ದರಿಂದ ಅವರ ಹೊಲ ನನ್ನ ಮನೆಗೆ ಹತ್ತಿರವಾಗಿದ್ದರಿಂದ ನಾನು ಅವನಿಗೆ ಏನಾದರೂ ಬೇಕಾದರೆ ಬಾ ಎಂದು ಹೇಳಿದೆ. ಆಗ ಅವನು ನಿಮಗೆ ಭಯ ಆಗುವುದಿಲ್ಲವಾ ಎಂದು ಕೇಳಿದಾಗ ನಾನು ಇಲ್ಲ, ನನ್ನ ಮನೆಯಲ್ಲಿ ನಾನು ಮತ್ತು ನನ್ನ ನಾಯಿ ಮಾತ್ರ ಇರುತ್ತದೆ, ಅದು ಇರುವಾಗ ನನಗೆ ಭಯವಿಲ್ಲ ಎಂದು ಹೇಳಿದೆ. ಅವನು ಸರಿ ಅಂತ ಹೇಳಿದ. ಆಮೇಲೆ ಅವತ್ತಿನ ಕೆಲಸ ಮುಗಿದ ಮೇಲೆ ನಾನು ಹೊರಡುವಾಗ ಬೇಕಿದ್ದರೆ ತಿನ್ನಲು ಏನಾದರೂ ಮಾಡಿಕೊಡುತ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಟೆ. ನಾನು ಹೀಗೆ ಹೋರಾಡುವಾಗ ಅವನು ಹಿಂದೆ ನೋಡುತ್ತಿದ್ದ. ನಾನು ತಿರುಗಿ ನೋಡಿದಾಗ ಅವನು ಬೇರೆ ಕಡೆಗೆ ನೋಡತೊಡಗಿದ. ಹೀಗೆ ಹೋಗುವ ನಾನು ಅವನನ್ನು ಮತ್ತೊಮ್ಮೆ ಪರೀಕ್ಷೆ ಮಾಡಬೇಕು ಎಂದು ಸುತ್ತಲೂ ನೋಡಿ ಒಂದು ಗಿಡದ ಹಿಂದೆ ನೀರು ಬಿಡಲು ಹೋದೆ. ಅವನು ಆಗಲೂ ಈ ಕಡೆಗೆ ನೋಡುತ್ತಿದ್ದ. ಆಮೇಲೆ ನಾನು ಅಲ್ಲಿಂದ ನಕ್ಕು ಹೊರಟೆ. ಅವನು ಕೂಡ ನಕ್ಕ. ಆ ದಿನ ಸಾಯಂಕಾಲ ಹತ್ತರ ಸುಮಾರಿಗೆ ನನ್ನ ಮನೆಯ ನಾಯಿ ಬೊಗಳುತ್ತಾ ಇತ್ತು. ನಾಯಿ ಎಷ್ಟು ಹೇಳಿದರೂ ಹಾಗೆ ಬೊಗಳುತ್ತಲೇ ಇತ್ತು. ಕೊನೆಗೆ ನಾನು ಯಾರು ಎಂದು ಬಂದು ನೋಡಿದಾಗ ಅವನು ಕತ್ತಲೆಯಲ್ಲಿ ನಿಂತುಕೊಂಡಿದ್ದ. ಆಗ ನಾನು ಯಾರು ಎಂದು ಕೇಳಿದಾಗ ಅವನು ಹೊಲದಲ್ಲಿ ಕರೆಂಟ್ ಇಲ್ಲ, ಸ್ವಲ್ಪ ಮೊಬೈಲ್ ಚಾರ್ಜ್ ಇಡಬೇಕಿತ್ತು ಎಂದು ಹೇಳಿದ. ಆಮೇಲೆ ನಾನು ಅವನಿಗೆ ಒಳಬರುವಂತೆ ಹೇಳಿ ನಾಯಿಯನ್ನು ಸರಪಳಿಯಿಂದ ಕಟ್ಟಿದೆ. ನನ್ನ ಮನೆಯ ಬಹಳ ಚಿಕ್ಕದು ಇತ್ತು. ನೋಡಲು ಒಂದು ಚಿಕ್ಕ ಗುಡಿಸಲಿನ ರೀತಿ ಇತ್ತು. ಅದರ ಬಗ್ಗೆ ಅವನು ಏನು ಎಂದುಕೊಳ್ಳದೆ ಒಳಗೆ ಬಂದ. ಆಗ ನಾನು ಅವನಿಗೆ ಕೂರಿಸಿ ಊಟ ಮಾಡುವಂತೆ ಹೇಳಿದಾಗ ಅವನು ನನ್ನ ಊಟ ಆಗಿದೆ ಅಂತ ಹೇಳಿದ. ನಾನು ಸ್ವಲ್ಪ ಊಟ ಮಾಡು ಎಂದಾಗ ಅವನು ಮತ್ತೊಮ್ಮೆ ಬಂದಾಗ ಮಾಡುತ್ತೇನೆ ಎಂದು ಹೇಳಿದ. ಇನ್ನು ನಾನು ಊಟಕ್ಕೆ ಕೂತಾಗ ಅವನು ನನ್ನ ಕಡೆಗೆ ನೋಡುತ್ತಾ ಏನನ್ನೋ ಹುಡುಕುತ್ತಾ ಇದ್ದ. ಅವನ ಬಗ್ಗೆ ಮೊದಲೇ ಗೊತ್ತಿದ್ದ ನಾನು ಅವನು ಏನು ಹುಡುಕುತ್ತಾ ಇದ್ದಾನೆ ಎಂದು ಅರ್ಥವಾಗಿತ್ತು. ನಾನು ಸ್ವಲ್ಪ ಕಾಲು ಸರಿಸಿ ಕುಳಿತುಕೊಂಡೆ. ಮನೆಯಲ್ಲಿ ಸ್ವಲ ಬೆಳಕು ಕಡಿಮೆ ಇದ್ದಿದ್ದರಿಂದ ಅವನಿಗೆ ಸ್ಪಷ್ಟವಾಗಿ ಅವನಿಗೆ ಏನೂ ಕಾಣುತ್ತಿರಲಿಲ್ಲ. ಅವನು ಕೂತಲ್ಲಿಯೇ ಆ ಕಡೆ ಈ ಕಡೆಗೆ ನೋಡುತ್ತಾ ಇದ್ದ. ಆಮೇಲೆ ಬೇರೆ ವಿಚಾರ ಮಾತನಾಡುತ್ತಾ ಕುಳಿತಾಗ ಆಗ ಅವನು ನನ್ನ ಎಲ್ಲ ಕಥೆಯನ್ನು ಕೇಳಿದ. ನಾನು ಹೇಳಿದೆ. ಅನಂತರ ಅವನು ಇನ್ನೊಂದು ಕಲ್ಯಾಣ ಆಗಬಹುದಿತ್ತು ಎಂದು ಹೇಳಿದಾಗ ನಾನು ಇವಾಗ ಸಾಕಷ್ಟು ಕಷ್ಟ ಅನುಭವಿಸಿದ್ದೇನೆ, ಇನ್ನೊಂದು ಯಾಕೆ ಬೇಕು, ಅದರಿಂದ ಮತ್ತೆ ತೊಂದರೆಯಾದರೆ ನನಗೆ ಮತ್ತೊಂದು ಕಷ್ಟ ಎಂದು ಹೇಳಿದೆ. ಆಗ ನಾನು ನೀನು ಇನ್ನು ಯಾಕೆ ಆಗಿಲ್ಲ ಎಂದು ಕೇಳಿದಾಗ ಅವನು ಅದು ಅದು ಇವಾಗ ಹೊಲದ ಕೆಲಸ ಮಾತ್ರ ಎಂದು ಮಾತು ಬದಲಿಸಿದ. ನಾನು ಮನೆಯಲ್ಲಿ ಹೇಳು ಎಂದರೆ ಹೇಳ್ತೀನಿ ಎಂದು ಕೇಳಿದಾಗ ಹಾಗೇನಿಲ್ಲ, ಸ್ವಲ್ಪ ಭಯ ಅಂತ ಹೇಳಿದ. ಆಗ ನಾನು ಭಯ ಯಾಕೆ ಅಂತ ಕೇಳಿದಾಗ ಏನಿಲ್ಲ ಬಿಡಿ ಅಂತ ಹೇಳಿದ.
ಅವನು ಎಲ್ಲಿಯೂ ಆ ಕೆಲಸ ಮಾಡಿಲ್ಲ ಎನ್ನಿಸುತ್ತೆ, ಅದಕ್ಕೆ ಅವನಿಗೆ ಭಯವಾಗುತ್ತಿದೆ. ಸಾಕಷ್ಟು ಜನರು ಹೀಗೆ ಭಯಪಡುತ್ತಾರೆ ಎನ್ನುವುದು ನನಗೆ ಗೊತ್ತಿತ್ತು. ನನಗೂ ಕೂಡ ಮೊದಲಿಗೆ ಭಯ ಆಗಿತ್ತು. ಆದರೆ ಕ್ರಮೇಣ ಎಲ್ಲ ಭಯ ಹೊರಟು ಹೋಗಿತ್ತು. ಆಮೇಲೆ ಅವನು ಇವತ್ತು ಚಳಿ ಇದೆ ಎಂದು ಹೇಳಿದ. ಆಗ ನಾನು ಒಲೆಯಲ್ಲಿ ಬೆಂಕಿ ಇದೆ, ಅದರ ಪಕ್ಕದಲ್ಲಿ ಕುಳಿತುಕೋ, ಚಳಿ ಆಗುವುದಿಲ್ಲ ಎಂದು ಹೇಳಿದೆ. ಅವನು ಒಲೆಯ ಹತ್ತಿರ ಬಂದು ಕುಳಿತ. ಅವನು ಹೀಗೆ ಕೂತಾಗ ಅವನು ನನ್ನ ಮುಖ ನೋಡದೆ ಕೆಳಗೆ ನೋಡುತ್ತಾ ಇದ್ದ. ಆಗ ಅವನು ಇಲ್ಲಿ ಸ್ವಲ್ಪ ಚಳಿ ಕಡಿಮೆಯಾಗುತ್ತೆ ಅಂತ ಹೇಳಿದೆ. ನಾನು ಅಷ್ಟೊತ್ತಿಗೆ ಊಟ ಮುಗಿಸಿ ಕೈತೊಳೆದು ಒಳಗೆ ಹೋದೆ. ಆಮೇಲೆ ನಾನು ಕೈತೊಳೆದು ಬರುವಾಗ ಕರೆಂಟ್ ಹೋಗಿ ಬಿಟ್ಟಿತು. ಆಗ ಅವನು ಒಲೆಯ ಮುಂದೆ ಕುಳಿತಿದ್ದ. ನಾನು ಇದೇ ಸರಿಯಾದ ಸಮಯ ಎಂದುಕೊಂಡು ನಿಧಾನವಾಗಿ ಕಂದೀಲು ಹಚ್ಚಿ ನಿನ್ನ ಚಳಿಗೆ ನನ್ನ ಹತ್ತಿರ ಪರಿಹಾರ ಇದೆ ಎಂದು ಹೇಳಿ ಆ ಕಂದೀಲಿನ ಬೆಳಕಿನಲ್ಲಿಯೇ ಆ ಕೆಲಸ ಮಾಡಿದೆ. ಆ ದಿನ ಪಕ್ಕದಲ್ಲಿ ಬೆಂಕಿಯೂ ಇದ್ದಿದ್ದರಿಂದ ಸೊಳ್ಳೆಯ ಕಾಟವೂ ಇರಲಿಲ್ಲ. ಪ್ರತಿನಿತ್ಯ ಹೊಲದಲ್ಲಿ ದುಡಿದರೂ ಸಹಿತ ಚಳಿಯಿಂದ ಸಾಕಷ್ಟು ಕಷ್ಟಪಡುತ್ತಿದ್ದೆ. ಆದರೆ ಬೆಂಕಿಯ ಮುಂದೆ ಕುಳಿತಾಗ ನನಗೆ ಸಂತೋಷ ಎನ್ನಿಸಿತು. ಅವನು ಹೊಲದಲ್ಲಿ ಕಷ್ಟಪಟ್ಟವನಾಗಿದ್ದರಿಂದ ಸಾಕಷ್ಟು ಶಕ್ತಿಯನ್ನು ಹೊಂದಿದ್ದ. ಅದನ್ನು ನೋಡಿ ನಾನು ಗಾಬರಿಯಾಗಿದ್ದೆ. ಇನ್ನು ಕೆಲ ಹೊತ್ತಿನ ಬಳಿಕ ಮತ್ತೊಮ್ಮೆ ಆ ಕೆಲಸ ಮಾಡಿದಾಗ ನನಗೆ ಕಣ್ಣಲ್ಲಿ ನೀರು ಬಂದಿತ್ತು. ಆಮೇಲೆ ಅವನು ಕೆಲ ಹೊತ್ತಿನ ಬಳಿಕ ಹೊರಟು ಹೋದ. ಮಾರನೇ ದಿನ ನಾನು ಹೊಲಕ್ಕೆ ಹೋಗಿರಲಿಲ್ಲ. ಸಾಯಂಕಾಲ ಎಂದಿನಂತೆ ಮತ್ತೆ ಬಂದಾಗ ಅವನಿಗೆ, ನೀನು ಹೀಗೆ ಪ್ರತಿದಿನ ಬಂದರೆ ನನಗೆ ಕಷ್ಟ ಆಗುತ್ತದೆ. ನಾನು ಊರು ಬಿಟ್ಟು ಬಂದಿದ್ದೀನಿ. ಇವಾಗ ಏನಾದರೂ ಹೊರಗೆ ಈ ಕೆಲಸದ ವಿಷಯದ ಗೊತ್ತಾದರೆ ಮತ್ತೆ ನನ್ನ ಈ ಊರು ಬಿಟ್ಟು ಓಡಿಸುತ್ತಾರೆ. ಯಾವಾಗಾದರೊಮ್ಮೆ ಮಾತ್ರ ಕೆಲಸಕ್ಕೆ ಬರಬೇಕು ಎಂದು ಹೇಳಿ ಅವನಿಗೆ ಕೇಳಿ ಕಳುಹಿಸಿದೆ. ಆದರೆ ಹೀಗೆ ಅವನು ಊರಿನಲ್ಲಿ ಇರುವ ತನಕ ಒಂದೆರಡು ಸಲ ಮತ್ತೆ ಕೆಲಸಕ್ಕೆ ಬಂದಿದ್ದ. ಹೀಗೆ ಒಂದು ವರ್ಷ ನಾನು ಅದೇ ಊರಿನಲ್ಲಿ ಇದ್ದು ಆಮೇಲೆ ನಾನು ಆ ಊರನ್ನು ಬಿಟ್ಟೆ ಬೇರೆ ಊರಿಗೆ ಬಂದು ಸಂತೋಷವಾಗಿ ಇದ್ದೆ. ಏಕೆಂದರೆ ನನ್ನಿಂದ ಬೇರೆಯವರಿಗೆ ತೊಂದರೆಯಾದರೆ ಅವರಿಗೂ ಕಷ್ಟ ಎಂದು ಬೇರೆ ಊರಿಗೆ ಬಂದು ಹೋಟೆಲ್ ಒಂದರಲ್ಲಿ ಅಡುಗೆ ಕೆಲಸಕ್ಕೆ ಸೇರಿಕೊಂಡಿದ್ದೇನೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.